ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Naa ninna bidalare ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ಶಂಭು ಹಾಸ್ಪಿಟಲಲ್ಲಿ ಮಲ್ಕೊಂಡಿರ್ಬೇಕಾದ್ರೆ ದಿಗ್ ದಿಗ್ಬಂಧನ ಮಾಡಿರೋವಂಥದ್ದು ಹಾವಿನಿಂದ ದಿಗ್ಬಂಧನ ಮಾಡಿರ್ತಾರೆ. ಆಗ ಹಿತ ಹಾಕಿದ ರುದ್ರಾಕ್ಷಿ ಮಣಿಯಿಂದ ಆ ದೇವಿಯ ಆಶೀರ್ವಾದ ಶಂಭು ಮೇಲೆ ಬೀಳುತ್ತೆ. ಆ ದೇವಿಯ ಆಶೀರ್ವಾದದಿಂದ ಅವನ ಮೈಯಲ್ಲಿ ರೋಮಾಂಚನ ಆಗಿ ಅಲ್ಲಿಂದ ಒಂದು ಗರುಡ ಉದ್ಭ ಉದ್ಭವ ಆಗುತ್ತೆ. ಗರುಡಂಗೆ ಹಾವಂದರೆ ಆಗೋದಿಲ್ಲ, ಹಾವಂಗೆ ಗರುಡ ಅಂದರೆ ಆಗೋದಿಲ್ಲ. ಆ ತಾಯಿಯ ವಾಹನ ಆಗಿ ಆ ಗರುಡನೇ ಆಚೆ ಬರ್ತಾನೆ. ಆ ಗರುಡನಿಂದ ಹಾವು ಬೇರ್ಪಡುತ್ತೆ. ಆಗ ಶಂಭುಗೆ ಮೈಯೆಲ್ಲ ಸ್ವಲ್ಪ ಹಿತವಾಗಿರುತ್ತೆ, ಅವನಿಗೆ ಎಚ್ಚರ ಆಗೋದಕ್ಕೆ ಶುರು ಆಗುತ್ತೆ. ಇಲ್ಲಿ ಶರತ್ ಅಪ್ಪ ಅಮ್ಮ ಇಬ್ಬರು ಮಾತಾಡ್ತಿರ್ತಾರೆ. ಯಾಕೋ ಈ ಮದುವೆ ಸೆಟ್ ಆಗ್ತಾಯಿಲ್ಲ, ಯಾಕೋ ಸರಿ ಹೋಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ ಅನ್ನೋದು ಅವನು ಅವರಪ್ಪಂಗೆ ತಲೆಯಲ್ಲಿ ಓಡ್ತಿರತ್ತೆ. ಅದೇ ಸಮಯಕ್ಕೆ ಅವನಿಗೆ ಎದೆ ಇಟ್ಕೊಂಡು ಕೆಳಗೆ ಕುಸ್ದು ಬೀಳ್ತಾರೆ. ಆ ಕುಸ್ದು ಬಿದ್ದಾಗ, ರೀ ನಿಮ್ಗೇನಾಯಿತು, ನಿಂಗೆ ಏನಾಗ್ತಾಯಿದೆ, ಯಾಕೆ ಹಿಂಗೆ ಎದೆ ಇಟ್ಕೊಂಡು ಬೀಳ್ತಾಯಿದ್ದೀರಾ ಅಂತ ಅವ್ನ ಹೆಂಡತಿ ಕೇಳ್ತಾಳೆ. ಇಲ್ಲಿ ಹಿ ಮಾಯಾ ಯೋಚನೆ ಮಾಡಿ ಯೋಚನೆ ಮಾಡ್ತಾಳೆ. ಅಂದರೆ ಹಿಂದೆ ಏನು ಮಾಡಿದ್ದಾಳೆ ಅನ್ನೋದನ್ನು ತೋರಿಸ್ತಾರೆ. ಇಲ್ಲಿ ಅವ್ರ ಅವರಪ್ಪ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಬೇಕಾದ್ರೆ, ನಮ್ಮ ಮದುವೆನೇ ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಅಂತ ಇದ್ದೀರಾ, ನಮ್ಮ ಮದುವೆ ನಿಮ್ಗೆ ಇಷ್ಟ ಆಗಿಲ್ಲ ಅಲ್ಲ, ಅದಕ್ಕೆ ನನ್ನ ಕಡೆಯಿಂದ ಇಷ್ಟವಾಗಿರುವಂಥದ್ದು ನೀರು ಕೊಡ್ತೀನಿ, ಇದನ್ನು ಕುಡೀರಿ ಅಂತ ಹೇಳಿ ಆ ನೀರಿಗೆ ಓವರ್ ಡೋಸೇಜ್ ಮಾತ್ರೆನ ಹಾಕಿ ಶರತನ ಅಪ್ಪಂಗೆ ಕೊಟ್ಟಿರ್ತಾಳೆ. ಅದನ್ನು ಶರತನ ಅಪ್ಪ ಕುಡಿದ್ಬಿಡ್ತಾರೆ. ಕುಡ್ದಾಗ ಕುಡ್ದಾದ್ಮೇಲೆ ಅವ್ರಿಗೆ ಓವರ್ ಡೋಸೇಜ್ ಆಗಿ ಹಾರ್ಟ್ ಇಟ್ಕೊಂಡು ಹಂಗೆ ಬೀಳ್ತಾರೆ. ಇಲ್ಲಿ ಅವ್ರ ತಂಗಿ ಬಂದು, ಅಣ್ಣ ನಿಂಗೆ ಏನಾಯಿತು, ಯಾಕೆ ಹಿಂಗೆ ಕುಸ್ಬಿದ್ದೆ, ಏನಾಗ್ತಿದೆ ನಿನಗೆ ಅಂತ ಕೇಳ್ತಾಳೆ. ಆದರೆ ಅವ್ರು ಅವ್ರ ಅಣ್ಣಂಗೆ ಮಾತಾಡುವಂಥದ್ದಕ್ಕಾಗ್ತಿರಲ್ಲ. ಆಗ ಮಾಯಾ ಅದನ್ನು ನೋಡ್ಕೊಂಡು ಹಾಗೆ ನಿಂತಿರ್ತಾಳೆ. ಅದೇ ಶರತನ ಅಮ್ಮ, ನಿಮ್ಗೇನಾಯಿತು, ಯಾಕೆ ಹಿಂಗೆ ಯಾಕೆ ಹಿಂಗೆ ಆಡ್ತಿದ್ದಾರೆ, ಇಮಿಡಿಯೇಟಾಗಿ ಡಾಕ್ಟ್ರು ಕಾಲ್ ಮಾಡು ಮಾಯಾ ಅಂತ ಹೇಳ್ತಾಳೆ. ಇಲ್ಲಿ ಅಂಬಿಕನಪ್ಪ ಹಂಗೆ ಎಚ್ಚರಾಗಿ ಕೂತ್ಕೋತಾನೆ. ಎಚ್ಚರಾಗಿ ಕೂತ್ಕೊಂಡಿದ್ದ ತಕ್ಷಣ ಮಗಳು ದೇವಿ ದಿಗ್ಬಂಧನ ಅಂತೆಲ್ಲ ಮಾತಾಡ್ತಿರ್ತಾನೆ. ಆದರೆ ಅವ್ನು ಮಾತಾಡೋ ಪದಗಳು ಡಾಕ್ಟರ್ಗೆ ಅರ್ಥ ಆಗ್ತಿರಲ್ಲ. ಆ ಡಾಕ್ಟ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಹೇಗೆ ಸಾಧ್ಯ, ನಾನು ಇಷ್ಟೊಂದೆಲ್ಲ ಟ್ರೀಟ್ಮೆಂಟ್ ಕೊಟ್ಟೆ, ಏನೆಲ್ಲ ಮಾಡಿದೆ, ಇದು ನನಗೆ ಮಿರಾಕಲ್ ಅಂತ ಅನಿಸ್ತದೆ, ನಂಗೆ ಆಶ್ಚರ್ಯ ಆಗ್ತಿರೋದು ಇವ್ರು ಹೆಂಗೆ ಎದ್ದು ಕೂತ್ಕೊಂಡ್ರು ಅನ್ನೋದೇ ನನಗೆ ಆಶ್ಚರ್ಯ ಆಗ್ತದೆ ಅಂತ ಡಾಕ್ಟ್ರ್ ಹೇಳ್ತಾರೆ. ಆಗ ಅವರ ತಮ್ಮ ಹೇಳ್ತಾರೆ, ಇವನು ದೇವಿನ ಪೂಜಿಸ್ತಿದ್ದವನು, ದೇವಿನ ಆರಾಧಿಸ್ತಿದ್ದವನು, ಆ ದೇವಿ ದಯೆಯಿಂದ ಇವನಿಗೆ ಎಲ್ಲ ಒಳ್ಳೆಯದಾಗಿದೆ, ಹಾಗಾಗಿ ಇವನು ಹುಷಾರಾಗಿದ್ದಾನೆ, ನಿಮ್ಗೆ ಇದೆಲ್ಲ ಅರ್ಥ ಆಗೋದಿಲ್ಲ ಬಿಡಿ ಡಾಕ್ಟರ್ ಅಂತ ಡಾಕ್ಟರ್ಗೆ ಹೇಳ್ತಾರೆ. ಇಲ್ಲಿ ಅಂಬಿಕನಪ್ಪ ಕಂದ ಅಪಾಯ ಮತ್ತು ದೇವಿ ಆಶೀರ್ವಾದ ಹಾವು ಗರುಡ ಅಂತೆಲ್ಲ ಹೇಳ್ತಿರ್ತಾನೆ. ಅದನ್ನೆಲ್ಲ ಹೇಳಿದಾಗ ಅದನ್ನು ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಅವನ ತಮ್ಮಂಗೆ ಆಗ್ತಿರಲ್ಲ. ಆಗ ಡಾಕ್ಟ್ರು, ಇವ್ರು ಯಾಕೆ ಹಿಂಗೆ ವಿಚಿತ್ರವಾಗಿ ಏನೇನೋ ಮಾತಾಡ್ತಿದ್ದಾರೆ, ಏನಂತಾನೆ ಅರ್ಥ ಆಗ್ತಿಲ್ವಲ್ಲ ಅಂತ ಡಾಕ್ಟ್ರಿಗೆ ಪ್ರಶ್ನೆ ಹುಡ್ತಾ ಇರುತ್ತೆ. ಆಗ ಅವರಪ್ಪ, ನಾನು ಇಲ್ಲಿಂದ ಹೋಗಬೇಕು, ನಾನು ಹೋಗಿ ನನ್ನ ಮಗಳನ್ನು ಕಾಪಾಡಬೇಕು ಅಂತ ಅವ್ರಿಗೆ ಅರ್ಥ ಆಗದಲ್ಲಿರುವಂಥ ಭಾಷೆಯಲ್ಲಿ ಒಂದೊಂದೇ ಪದದಲ್ಲಿ ಮಾತಾಡ್ತಿರ್ತಾರೆ. ಆಗ ಮಾತಾಡ್ಬೇಕಾದ್ರೆ ಅವನ ತಮ್ಮಂಗೆ ಇವರೇನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಾಯಿದ್ದಾನೆ, ಆದರೆ ನನಗೆ ಏನು ಅಂತಲೇ ಅರ್ಥ ಆಗ್ತಾಯಿಲ್ಲ. ಆದರೆ ನಾನು ನಿನ್ನ ಇಲ್ಲಿಂದ ಹೋಗೋದಕ್ಕೆ ಬಿಡೋದಿಲ್ಲ ಅಣ್ಣ, ನಿನ್ನ ನೋಡ್ಕೋತೀನಿ ಅಂತ ದುರ್ಗಂಗೆ ಹೇಳಿದ್ದೀನಿ ಅಂತ ಅವನ ತಮ್ಮ ಹೇಳ್ತಾನೆ. ಇಲ್ಲ, ನಾನು ಹೋಗಬೇಕು, ನನ್ನ ತಮ್ಮ ಮಗಳನ್ನ ಉಳಿಸ್ಕೋಬೇಕು ಅಂತ ಹೇಳಿ ಅಲ್ಲಿಂದ ಅವರಿಬ್ಬರನ್ನು ತಳ್ಳಿ ರೂಮಿಂದ ಆಚೆ ಬರ್ತಾನೆ. ಎಷ್ಟೇ ತಡೆದ್ರೂ ನಿಲ್ದಲೆ ಅಲ್ಲಿಂದ ಹೊರಗೆ ಬರ್ತಾನೆ. ಇಲ್ಲಿ ಶರತನ ಅತ್ತೆ, ನಮ್ಮಣ್ಣಂಗೆ ನಮ್ಮಣ್ಣಂಗೆ ಇಲ್ದೇ ಇರೋದು ಟ್ಯಾಬ್ಲೆಟ್ ಕೊಟ್ಟು ನೀನೇ ಹಿಂಗೆ ಆಗೋಂಗೆ ಮಾಡಿದ್ಯಾ, ನಿನ್ನಿಂದನೇ ಆಗಿದ್ದು ಅಂತ ದುರ್ಗಂಗೆ ಬೈಯೋದಕ್ಕೆ ಶುರು ಮಾಡ್ತಾಳೆ. ಸಾಕು ನಿಲ್ಲಿಸು ದಮಯಂತಿ, ಸುಮ್ಮನೆ ಏನಕ್ಕೋ ಏನೇನೋ ಬೈಬೇಡ, ನಿನಗೆ ಮಾತು ನಿಲ್ಲಿಸಿದ್ರೆ ನಂಗೆ ಸುಮ್ಮನೆ ಆಗುತ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಇವಳು ಡಾಕ್ಟ್ರಿಗೆ ಫೋನ್ ಮಾಡೋಕ್ಕೆ ಅಂತ ಅವರಮ್ಮ ಈ ಕಡೆ ಬಂದಾಗ ದುರ್ಗ ಹೋಗಿ ನೀರಿಗೆ ಉಪ್ಪು ಉಪ್ಪು ಹಾಕಿ ಅದನ್ನು ಕ ಬೆರೆಸ್ಕೊಂಬರ್ತಾಳೆ. ಅದನ್ನು ಕುಡಿಸಿದ್ರೆ ಅವ್ರು ಸ್ವಲ್ಪ ಆರಾಮ ಅನಿಸುತ್ತೆ ಅಂತ ಹೇಳಿ ಕುಡ್ಸೋಕ್ಕೆ ಅಂತ ಬರ್ತಾಳೆ. ಆದರೆ ಶರತನ ಅತ್ತೆ, ನೀನೇನು ಕುಡ್ಸೋದು ಬೇಡ, ಹೀಗೆ ಮಾಡಿರೋದು ಸಾಕು, ನೀನೇನು ದೊಡ್ಡ ಡಾಕ್ಟ್ರಾ, ಡಾಕ್ಟ್ರು ಬಂದು ಟ್ರೀಟ್ ಮಾಡ್ತಾರೆ, ನಿಂಗೆ ಯಾಕೆ ಈ ಥರ ಅಧಿಕ ಪ್ರಸಂಗತನ ಮಾಡ್ತೀಯ, ಸುಮ್ಮನೆ ನಿಂತ್ಕೊಳ್ಳೋದಕ್ಕಾಗಲ್ವಾ ಅಂತ ಮಾಯಾ ಬೈತಾಳೆ. ಅದು ದುರ್ಗಾ ಕೇಳ್ದಲೆ ಅವರಿಬ್ಬರನ್ನ ಮೀರಿ ಹೋಗಿ ಅವ್ರ ಶರತನ ಅಪ್ಪಂಗೆ ಆ ಉಪ್ಪಿನ ನೀರನ್ನು ಕುಡಿಸ್ತಾಳೆ. ಉಪ್ಪಿನ ನೀರನ್ನ ಕುಡಿಸಿದ ತಕ್ಷಣ ಆ ಉಪ್ಪಿನ ನೀರನ್ನ ಅವರು ವಾಮಿಟ್ ಮಾಡಿ ಅನ್ಕಾನ್ಷಿಯಸ್ ಆಗಿಬಿಡ್ತಾರೆ. ಅವ್ರು ಅನ್ಕಾನ್ಷಿಯಸ್ ಆಗಿದ್ದನ್ನು ನೋಡಿ ಶರತನ ಅತ್ತೆ, ಅಯ್ಯೋ ನಮ್ಮ ಅಣ್ಣಂಗೆ ಏನೋ ಮಾಡಿಬಿಟ್ಲು ಇವಳು, ನಮ್ಮಣ್ಣನ ಸಾಯಿಸೇ ಬಿಡ್ತಾಳೆ ಅಂತ ಅನಿಸುತ್ತೆ ಅಂತ ಅನಿಸುತ್ತೆ, ಅದಕ್ಕೆ ಹೀಗೆಲ್ಲ ಮಾಡ್ತಾಯಿದ್ದಾಳೆ ಅಂತ ಭಯನ ಒಂದೇ ಸಮ ಬೈಯೋದಕ್ಕೆ ಶುರು ಮಾಡ್ತಾಳೆ. ನಿಂಗೇನೇ ಬಂದಿದೆ, ನಿಂಗೆ ನಿಂಗೇನಾಗ್ತಾಯಿದೆ, ಏನೋ ಮಾಡೋಕ್ಕೋಗಿ ಏನೋ ಮಾಡ್ತೀಯಲ್ಲ, ನಿನಗೆ ಸುಮ್ಮನೆ ಇರೋದಕ್ಕಾಗಲ್ವ ಅಂತ ಒಂದೇ ಸಮ ಬೈಯೋಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಅಂಬಿಕಾ ಎಷ್ಟೇ ಕೇಳ್ಕೊಂಡ್ರು ಅವ್ನು ಮಾಟ ಮಂತ್ರ ಮಾಡೋನು ಮಾಡೋನು ನಿನ್ನ ಶಕ್ತಿನ ಕುಂದಿಸೇ ಕುಂದಿಸ್ತೀನಿ, ನಿನ್ನ ಶಕ್ತಿನೆಲ್ಲ ಕಿತ್ಕೊಂಡು ನಿನ್ನ ಶಕ್ತಿಹೀನನಾಗಿ ಮಾಡ್ತೀನಿ ಅಂತ ಹೇಳಿ ಪಣ ತೊಟ್ಟು ಮಂತ್ರ ಹೇಳ್ತಿರ್ತಾನೆ. ಆಗ ಅಂಬಿಕಾ ದಯವಿಟ್ಟು ಹಿಂಗೆ ಮಾಡಬೇಡಿ, ನನ್ನ ಬಿಟ್ಬಿಡಿ ಅಂತ ಕೇಳ್ಕೊತಿರ್ತಾಳೆ. ಅದೇ ಸಮಯಕ್ಕೆ ಅವರಪ್ಪ ಒಂದು ಜಾಗದಲ್ಲಿ ನಿಂತ್ಕೊಂಡು ಅವನ್ನ ನೆನ್ಸ್ಕೋತಾನೆ, ನನ್ನ ಮಗಳಿಗೆ ದಿಗ್ಬಂಧನ ಮಾಡಿದ್ದಾರೆ, ಅವಳನ್ನ ಹೆಂಗಾದರೂ ಮಾಡಿ ಬಿಡಿಸ್ಬೇಕು ಅಂತ ಆ ತಾಯಿಯ ಪುಣ್ಯವಚನನ ಹೇಳೋದಕ್ಕೆ ಶುರು ಮಾಡ್ತಾನೆ. ಆ ವಚನ ಹೇಳಿದ ತಕ್ಷಣ ಅಲ್ಲಿ ಅವನ ಸುತ್ತ ಒಂದು ಬಿರುಗಾಳಿಯ ಮಣ್ಣಿನ ಬಿರುಗಾಳಿನೇ ಎದ್ದೊಳುತ್ತೆ. ಆ ಮಣ್ಣಿನ ಬಿರುಗಾಳಿ ಹೋಗಿ ಹೋಗಿ ಅವ್ನು ಪೂಜೆ ಮಾಡ್ತಿರೋನ ಹತ್ರ ಸುತ್ತ ಸುತ್ಕೊಳ್ಳುತ್ತೆ. ಅದು ಸುತ್ಕೋತಾ ಇದ್ದಂಗೆ ಅವ್ನು ಇಲ್ಲಿ ಅಂಬಿಕನ ಅಪ್ಪಂಗೆ ಖುಷಿಯಾಗತ್ತೆ, ಅವನ್ನ ಹೆಂಗಾರು ಮಾಡಿ ಇದನ್ನು ಧ್ವಂಸ ಮಾಡಲೇಬೇಕು ಅಂತ. ಅಲ್ಲಿ ಸುತ್ತ ಸುತ್ಕೊಂಡಾಗ ಅಂಬಿಕಂಗೆ ಅನ್ಸುತ್ತೆ ಇಲ್ಲಿ ಏನಾಗ್ತಾಯಿದೆ ಅಂತಲೇ ಅವಳಿಗೆ ಗೊತ್ತಾಗ್ತಿರಲ್ಲ. ಇಲ್ಲಿ ದುರ್ಗಂಗೆ ಬಾಯಿಗೆ ಬಂದಂಗೆ ಬೈತಿರ್ತಾಳೆ. ಅದೇ ಸಮಯಕ್ಕೆ ಶರತನ ಅಮ್ಮ ಬಂದು, ಏನಾಯಿತು ಏನಾಯಿತು ಇವ್ರಿಗೆ, ಇಷ್ಟೊತ್ತು ಚೆನ್ನಾಗೇ ಇದ್ರಲ್ಲ, ಇಷ್ಟೊತ್ತು ಕಾನ್ಷಿಯಸ್ ಆಗಿದ್ರಲ್ಲ ಅಂತ ಅಂದಾಗ ದುರ್ಗಾ ಬಂದು ಉಪ್ಪಿನ ನೀರೇನೋ ಕುಡಿಸಿದ್ಲು, ಅದಕ್ಕೆ ಅವ್ರಿಗೆ ಹಿಂಗಾಯಿತು ಅಂತ ಹೇಳಿ ಹೇಳೋಕ್ಕೆ ಅಂತ ಬರ್ತಾಳೆ. ಅಷ್ಟರಲ್ಲಿ ಮಾಯಾ, ನಿಂಗೇನು ಗೊತ್ತಾಗಲ್ಲ, ನಿಂಗೇನು ಗೊತ್ತಾಗದಿದ್ರೆ ಏನಕ್ಕೆ ಬಂದು ಇದನ್ನೆಲ್ಲ ಮಾಡ್ತೀಯ, ಎಷ್ಟೋ ಅಷ್ಟು ನೋಡ್ಕೋಬೇಕು ಅಂತ ದುರ್ಗನ ಬೈಯೋದಕ್ಕೆ ಶುರು ಮಾಡ್ತಾಳೆ. ದುರ್ಗಾ ಅಳ್ತಾ ಹಾಗೆ ನಿಂತಿರ್ತಾಳೆ. ಆಗ ಶರತನ ಅಮ್ಮ ಕೂಡ ಹೇಳ್ತಾಳೆ, ಏನಕ್ಕೆ ದುರ್ಗಾ ಹಿಂಗೆಲ್ಲ ಮಾಡ್ತೀಯಾ, ನಿಂಗೆ ನಿಂಗೆ ಏನಕ್ಕೆ ಹಿಂಗೆಲ್ಲ ಬೇಕು ಹೇಳು, ಸುಮ್ಮನೆ ಇರ್ಬೋದಲ್ವಾ, ನಿಂಗೆ ಗೊತ್ತಿಲ್ಲ ಅಂತಂದರೆ ಸುಮ್ಮನೆ ಇದ್ಬಿಡಬೇಕು, ಡಾಕ್ಟ್ರು ಬಂದು ಟ್ರೀಟ್ ಮಾಡ್ತಾಯಿದ್ರಲ್ಲ, ಇಂಥ ಸಮಯದಲ್ಲೂ ನೀನು ಈ ಥರ ಮಾಡಬೇಕಾ ಅಂತ ಅವರಮ್ಮನೂ ಕೇಳ್ತಾಳೆ. ಆಗ ದುರ್ಗಾ ಹೇಳ್ತಾಳೆ, ಇಲ್ಲ ಮೇಡಮ್, ನಾನೇನೂ ಮಾಡಿಲ್ಲ, ಅವರಿಗೆ ಉಪ್ಪಿನ ನೀರು ಕುಡ್ಸೋಕೆ ಹೋಗಿದೆ ಅಂತ ಹೇಳೋಕ್ಕೆ ಅಂತ ಬರ್ತಾಳೆ. ತಿರ್ಗಾ ಮಾಯ ಅವಳಿಗೆ ಬೈದು ಬಾಯಿ ಮುಚ್ಚಿಸ್ಬಿಡ್ತಾಳೆ. ಇಲ್ಲಿ ಶರತ್, ಏನಾಯಿತು ಅಪ್ಪಂಗೆ, ಯಾಕೆ ಎಲ್ಲರೂ ಗಾಬರಿ ಆಗಿದ್ದೀರಾ ಅಂತ ಅಷ್ಟರಲ್ಲಿ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಅಲ್ಲಿ ನೋಡು, ಮ ಅಣ್ಣ ಹೇಗೆ ಹೇಗೆ ಮಲಗಿದ್ದಾನೆ, ನಿಮ್ಮ ದುರ್ಗಾ ಅಪ್ಪನೇ ಸಾಯ್ಸೋಕೆ ಸಾಯಿಸ್ಬಿಟ್ಲು ಅಂತ ಹೇಳ್ತಾಳೆ. ಅತ್ತೆ ಏನು ಮಾತಾಡ್ತಿದ್ದೀರಾ, ಮಾತಾಡೋಂಥ ಮಾತಾಯಿದು ಅಂತ ಶರತ್ ಅವ್ರ ಅತ್ತೆಗೆ ಬೈತಾನೆ. ಇಲ್ಲಿ ಶರ ಶರತನ ಅಮ್ಮ, ಗೊತ್ತಿಲ್ಲ ಶರತ್, ಅವ್ರಿಗೆ ಓವರ್ ಡೋಸೇಜ್ ಆಗಿ ಹಿಂಗೆ ಆಗಿದೆ ಅಂತ ಅನಿಸುತ್ತೆ, ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ, ನಂಗೆ ತುಂಬ ಭಯ ಆಗ್ತದೆ, ಡಾಕ್ಟ್ರು ಕಾಲ್ ಮಾಡು ಅಂತ ಹೇಳಿದಾಗ ಅಷ್ಟರಲ್ಲಿ ಡಾಕ್ಟರ್ನ ಕರ್ಕೊಂಬರ್ತಾರೆ. ಡಾಕ್ಟ್ರು ಬಂದು ಟ್ರೀಟ್ಮೆಂಟ್ ಮಾಡಿ ಡಾಕ್ಟರ್ ಅಂತ ಶರತ್ ಹೇಳ್ತಾರೆ. ಆಗ ಡಾಕ್ಟ್ರ್ ಹೇಳ್ತಾರೆ, ಹೆಂಗೆ ಕೂರಿಸ್ಕೊಂಡು ಟ್ರೀಟ್ ಮಾಡೋಕ್ಕಾಗಲ್ಲ, ಅವನು ಇಮಿಡಿಯೇಟಾಗಿ ರೂಮಿಗೆ ಶಿಫ್ಟ್ ಮಾಡಿ, ನಾನು ಅಲ್ಲೇ ಟ್ರೀಟ್ಮೆಂಟ್ ಕೊಡ್ತೀನಿ, ಅವ್ರಿಗೆ ಸ್ವಲ್ಪ ಗಾಳಿ ಆಡಬೇಕಲ್ಲ ಅಂತ ಹೇಳ್ತಾರೆ. ಆಗ ಶರತ್ ಮತ್ತು ಅವನ ತಮ್ಮ ಇಬ್ಬರೂ ಅವ್ರನ್ನ ಅವರಪ್ಪನ ಹೋಗಿ ರೂಮ್ಗೆ ಶಿಫ್ಟ್ ಮಾಡ್ತಾರೆ. ಆಗ ಡಾಕ್ಟ್ರು ಟ್ರೀಟ್ ಮಾಡಬೇಕಾದ್ರೆ ಇಲ್ಲಿ ದಮಯಂತಿ ದುರ್ಗಂಗೆ ಬಾಯಿಗೆ ಬಂದಂಗೆ ಬೈದು ಕಿರ್ಚಾಡ್ತಾ ಇರ್ತಾಳೆ. ಆ ಕಿರ್ಚಾಡುವಂಥ ಸದ್ದು ರೂಮಿಗೆ ಕೇಳಿಸ್ತಾ ಇರುತ್ತೆ. ನೀನು ಈ ಮನೇಲಿ ಇರಬೇಡ, ನೀನು ಈ ಮನೇಲಿದ್ದರೆ ಇನ್ನೂ ನಮ್ಮ ನಮ್ಮಣ್ಣನ ಸಾಯಿಸೇ ಬಿಡ್ತೀಯ ಅಂತ ಅನಿಸುತ್ತೆ. ಈಗ ನಮ್ಮಣ್ಣನ ಸಾಯಿಸೋಕ್ಕೆ ಅಂತ ಬಂದಿರೋಳು ಮುಂದೆ ಇನ್ಯಾರನ್ನಾದರೂ ಸಾಯಿಸ್ತೀಯ, ನಿನ್ನ ಈಗಲೇ ಮನೆ ಬಿಟ್ಟು ಹೋಗು ಅಂಥೇಳಿ ಅವಳನ್ನ ಕೈ ಹಿಡ್ಕೊಂಡು ದರ ದರ ಅಂತ ಅವಳನ್ನ ಮನೆಯಿಂದ ಆಚೆ ಹಾಕೋದಕ್ಕೆ ಹೋಗ್ತಾಳೆ. ಇದನ್ನು ನೋಡಿಕೊಂಡು ಮಾಯಾ ನಗ್ತಾ ಸುಮ್ಮನೆ ನಿಂತಿರ್ತಾಳೆ. ಇದನ್ನು ಇದಕ್ಕೆ ಇದಕ್ಕೆ ರೂಮ್ವರೆಗೂ ದಮಯಂತಿ ದಮಯಂತಿ ಮಾತಾಡ್ತಿರೋದು ಕೇಳಿಸ್ತಿರತ್ತೆ. ಆಗ ಶರತ್ನ ಅಮ್ಮ ಹೇಳ್ತಾಳೆ, ಶರತ್ ಅದೇನಾಗ್ತಿದೆ ನೋಡು ಅಂತ. ಆಗ ಶರತ್ ನೋಡೋಕ್ಕೆ ಅಂತ ಹೋದಾಗ ಡಾಕ್ಟರ್ ಒಂದು ನಿಮಿಷ ನಾನು ಬರ್ತೀನಿ, ಟ್ರೀಟ್ ಮಾಡ್ತಾರೆ ಅಂತ ಹೇಳಿ ಅವರ ಅಮ್ಮನೂ ಅವಳಿಂದನೇ ಹೋಗ್ತಾರೆ. ಇಲ್ಲಿ ದಮಯಂತಿ ದುರ್ಗಂಗೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾಳೆ. ಅದನ್ನು ಶರತ್ ಕೇಳಿಸ್ಕೊಂಡ್ರು ಅವನೇನೂ ಮಾತಾಡೋಂಥ ಪರಿಸ್ಥಿತಿಲಿರಲ್ಲ. ಯಾಕೆ ಅಂತಂದರೆ ದುರ್ಗಂದೇ ತಪ್ಪು, ದುರ್ಗ ಓವರ್ ಡೋಸೇಜ್ ಆಗುವಂಥ ಮಾತ್ರೆನ ಕೊಟ್ಟಿದ್ದಾಳೆ, ಹಾಗಾಗಿ ಅಣ್ಣಂಗೆ ಹಿಂಗಾಗಿರೋದು. ಇವಳು ಹಿಂಗೆ ಕೇಳಿದ್ರೆ ಇನ್ನೇನಾದರೂ ಒಂದು ಮಾಡ್ತಾಳೆ, ಅದಕ್ಕೆ ಇವಳು ಇಲ್ಲ ಇರೋದು ಬೇಡ ಅಂತ ಹೇಳಿ ಅವಳನ್ನ ಮನೆಯಿಂದ ಆಚೆ ಹಾಕೋದಕ್ಕೆ ಬಾಗ್ಲ ಹತ್ರ ಹೋಗ್ತಿರ್ತಾಳೆ. ಶರತ್ ನೋಡಿದ್ರು ಏನೂ ಮಾಡೋದಕ್ಕಾಗಲ್ಲ. ಯಾಕೆ ಅಂತಂದರೆ ಅವನೇನು ಮಾತಾಡುವಂಥ ಪರಿಸ್ಥಿತಿಲಿರಲ್ಲ. ಅಲ್ಲಿ ಎಲ್ಲನೂ ಅವ್ರಿಗೆ ತೋರಿಸ್ತಾ ಇರತ್ತೆ. ಯಾಕೆ ಅಂತಂದರೆ ಅವರಮ್ಮ ಕೂಡ ಅದನ್ನೇ ಕೇಳಿರ್ತಾಳೆ, ನೀನೇನು ಮಾಡೋಕ್ಕೋದೆ, ಡಾಕ್ಟ್ರು ಬರೋವರೆಗೂ ವೆಯ್ಟ್ ಮಾಡ್ಬೋದಿತ್ತಲ್ಲ ಅಂತ. ಆದರೆ ಇವನ್ನೆಲ್ಲ ಹೊರಗೆ ಹಾಕೋ ಅಷ್ಟರಲ್ಲಿ ಹಿತ ಅಲ್ಲಿ ನಿಂತ್ಕೊಂಡು ದುರ್ಗಾ ಅಂತ ಕರೀತಾಳೆ. ದುರ್ಗಾ ಅಂತ ಕರೆದಿದ್ದನ್ನು ಶರತ್ ಕೇಳಿಸ್ಕೊಂಡು ಶರತ್ಗೆ ತುಂಬ ಖುಷಿಯಾಗತ್ತೆ. ಅದಲ್ದಲೆ ದುರ್ಗಂಗೂ ಖುಷಿಯಾಗತ್ತೆ, ಕೊನೆಗೂ ಪುಟ್ಟ ಮೇಡಮ್ ಎಲ್ಲರ ಮುಂದೆ ಮಾತಾಡಿದ್ರಲ್ಲ ಅಂತ. ಶರತ್ಗೆ ಎಲ್ಲಿಲ್ಲದ ಖುಷಿಯಾಗತ್ತೆ, ಯಾಕೆಂದರೆ ಅವ್ರ ಮಕ್ಕಳು ಮಾತಾಡಿದ್ಲಲ್ಲ ಅಂತ. ಮುಂದೇನಾಗುತ್ತೆ ಕಾದು ನೋಡೋಣ.